ಭೀಮರಾಯನಗುಡಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಭಾಂಗಣದಲ್ಲಿ ಶನಿವಾರ ನಡೆದಂತ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಕರ್ನಾಟಕ ಆಯೋಜಿಸಿದ ಯಾದಗಿರಿ ಜಿಲ್ಲಾ ಮಟ್ಟದ ಅತಿಥಿ ಶಿಕ್ಷಕರ ಸಮ್ಮೇಳನ ಸಮಾರಂಭದಲ್ಲಿ ಸಂವಿಧಾನದ ಪೀಠಿಕೆ ಓದುವ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನ ನೆರವೇರಿಸಲಾಯಿತು.
ಜ್ಯೋತಿಬಾಯಿ ಫುಲೆ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಜ್ಯೋತಿಬಾಯಿ ಫುಲೆ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಕಾರ್ಯಕ್ರಮ.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ.
ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬರಬೇಕಾಗಿತ್ತು ನಮ್ಮ ಸಚಿವರು. ನಾವೆಲ್ಲರೂ ಕೂಡ ಏನಂತ ಹೇಳಿದ್ರೆ ತುಂಬ ಉತ್ಸಾಹಿಗಳಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಅದೇ ಉತ್ಸಾಹ ಕೂಡ ಈಗಲೂ ಇದೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉದ್ಘಾಟಕರಾಗಿ ಇರಬೇಕಾಗಿರ್ತಕ್ಕಂತಹ ಶ್ರೀ ಸನ್ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ, ಸಣ್ಣ ಕೈಗಾರಿಕಾ ಮತ್ತು ಸಾರ್ವಜನಿಕ ಉದ್ಯಮ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಯಾದಗಿರಿ ಅವರಿಗೂ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ತಿಪ್ಪಣ್ಣ ಸಿ ಹತ್ತಿಗೂರು, ರಾಜ್ಯ ಸಂಚಾಲಕರು ಹಾಗೂ ಜಿಲ್ಲಾ ಅಧ್ಯಕ್ಷರು, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಂಘ ಯಾದಗಿರಿ ಅವರೇ, ಸನ್ಮಾನ್ಯ ಶ್ರೀ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಮೊದಲನೇದಾಗಿ ನಾನು ಎರಡ್ ಸಾವಿರದ ಹನ್ನೊಂದು ಮತ್ತು ಹನ್ನೆರಡರಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಮತ್ತೆ ಆ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವರ್ಗಕ್ಕೆ, ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಉನ್ನತ ಉನ್ನತ ಮಟ್ಟದ ಎಲ್ಲ ಅಧಿಕಾರಿಗಳ ಜಾಣತನಕ್ಕೆ ನಮಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಹಿರಿಯ ಅಧಿಕಾರಿಗಳಿಗೆ ನಾನು ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ಆಗಿನ ಸರ್ಕಾರಗಳು ಮತ್ತು ಆಗಿನ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ತಾತ್ಕಾಲಿಕ ಅತಿಥಿ ಶಿಕ್ಷಕರ ನೇಮಕಾತಿಯ ಯೋಜನೆಯನ್ನು ಮಾಡದೇ ಇದ್ದಿದ್ರೆ ನಾವು ಯಾರೂ ಕೂಡ ಇವತ್ತಿನ ದಿವಸ ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಕೆಲಸವನ್ನು ಮಾಡೋದು ಅಸಾಧ್ಯವಾಗ್ತಿತ್ತು. ಇಲ್ಲಿ ನಾವೆಲ್ಲರೂ ಕೂಡ ಏನಂತ ನಮ್ಮ ಸಮ್ಮೇಳನ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಸ್ಯೆಗಳ ಬಗ್ಗೆ, ನಮ್ಮ ಬೇಡಿಕೆಗಳ ಬಗ್ಗೆ ನಾವು ಸೇರೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಂತಕ್ಕಂಥದ್ದು. ಇದಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಆಗಿನ ಸರ್ಕಾರಗಳಿಗೆ ಮತ್ತು ಉತ್ತಮವಾಗಿರ್ತಕ್ಕಂಥ ಜಾಣತನವನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಆಗಿನ ಅಧಿಕಾರಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರ ಜಾಣತನಕ್ಕೆ, ಅವರ ಅವಕಾಶವನ್ನು ಕೊಟ್ಟಿರೋದಕ್ಕಾಗಿ ನಾವೆಲ್ಲರೂ ಕೂಡ ಏನಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಕೆಲಸವನ್ನು ಮಾಡ್ತಾ ಇದ್ದೀವಿ, ನಮ್ಮ ಸಮಸ್ಯೆಗಳು ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಮೊದಲನೇದಾಗಿ ನಾನು ಎರಡ್ ಸಾವಿರದ ಹನ್ನೊಂದು ಮತ್ತು ಹನ್ನೆರಡರಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಮತ್ತೆ ಆ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವರ್ಗಕ್ಕೆ, ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಉನ್ನತ ಉನ್ನತ ಮಟ್ಟದ ಎಲ್ಲ ಅಧಿಕಾರಿಗಳ ಜಾಣತನಕ್ಕೆ ನಮಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಹಿರಿಯ ಅಧಿಕಾರಿಗಳಿಗೆ ನಾನು ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ಆಗಿನ ಸರ್ಕಾರಗಳು ಮತ್ತು ಆಗಿನ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ತಾತ್ಕಾಲಿಕ ಅತಿಥಿ ಶಿಕ್ಷಕರ ನೇಮಕಾತಿಯ ಯೋಜನೆಯನ್ನು ಮಾಡದೇ ಇದ್ದಿದ್ರೆ ನಾವು ಯಾರೂ ಕೂಡ ಇವತ್ತಿನ ದಿವಸ ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಕೆಲಸವನ್ನು ಮಾಡೋದು ಅಸಾಧ್ಯವಾಗ್ತಿತ್ತು. ಇಲ್ಲಿ ನಾವೆಲ್ಲರೂ ಕೂಡ ಏನಂತ ನಮ್ಮ ಸಮ್ಮೇಳನ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಸ್ಯೆಗಳ ಬಗ್ಗೆ, ನಮ್ಮ ಬೇಡಿಕೆಗಳ ಬಗ್ಗೆ ನಾವು ಸೇರೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಂತಕ್ಕಂಥದ್ದು. ಇದಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಆಗಿನ ಸರ್ಕಾರಗಳಿಗೆ ಮತ್ತು ಉತ್ತಮವಾಗಿರ್ತಕ್ಕಂಥ ಜಾಣತನವನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಆಗಿನ ಅಧಿಕಾರಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರ ಜಾಣತನಕ್ಕೆ, ಅವರ ಅವಕಾಶವನ್ನು ಕೊಟ್ಟಿರೋದಕ್ಕಾಗಿ ನಾವೆಲ್ಲರೂ ಕೂಡ ಏನಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸಮಸ್ಯೆಗಳು.
ವರ್ಷಗಳಿಂದ ಇವತ್ತು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಮ ವಯಸ್ಸಿನ ಒಂದು ಮಿತಿ ಕೂಡ ಇದೆ. ಸೇವೆಗೆ ಕಾಯಂ ಸೇವಾ ಸೇವೆಗೆ ಸಿಗಿಸ್ತಕ್ಕಂಥ ಅವಧಿ ಕೂಡ ಮಿತಿ, ಒಂದು ವಯಸ್ಸಿನ ಮಿತಿ ಕೂಡ ಮೀರ್ತಕ್ಕಂಥದ್ದು ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ತಾವು ಇಷ್ಟು ದಿನ ಏನು ಶಿಕ್ಷಕರಾಗಿ ಏನು ಸೇವೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ, ಅತಿಥಿಯಾಗಿ ಶಿಕ್ಷಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೂ ಕೂಡ ಕಾಯಮಾಗಿ ನಮಗೂ ಕೂಡ ಬದುಕನ್ನು ಕಟ್ಟಿಕೊಳ್ಳಕ ಇವತ್ತು ಸರ್ಕಾರ ಸಹಾಯ ಮಾಡಬೇಕನ್ನೋ ಒಂದು ಏಕೈಕ ಬೇಡಿಕೆ ತಮ್ಮದಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ಇದನ್ನು ಕೂಡ ಸಂತೋಷ ಪಡ್ತಕ್ಕಂಥ ವಿಷಯ. ಮತ್ತು ವಿಶೇಷವಾಗಿ ವರ್ಷ ದಿನ ಹನ್ನೆರಡು ತಿಂಗಳ ಏನು ಸಂಬಳ ಕೊಡ್ತಕ್ಕಂಥ ಹತ್ತು ಸಾವಿರ ಸಂಬಳನು ಕೂಡ ಪೂರ ಹನ್ನೆರಡು ತಿಂಗಳು ಇವತ್ತು ಸಿಗ್ತಾ ಇದೆ. ಕೇವಲ ಒಂಬತ್ತು ತಿಂಗಳು ಹತ್ತು ತಿಂಗಳಿಗೆ ಮಾತ್ರ ಇವತ್ತು ಸೀಮಿತಗೊಂಡಿರ್ತಕ್ಕಂಥ ಅದು ಸಂಬಳ. ಅದನ್ನು ಕೂಡ ತಾವು ಬೇಡಿಕೆ ಇಟ್ಟಿದ್ದೀರಿ. ಪೂರ್ಣ ಕನಿಷ್ಠ ಪಕ್ಷ ಪೂರ್ಣ ವರ್ಷ ಆದರೂ ಕೂಡ ಹನ್ನೆರಡು ತಿಂಗಳ ನಮ್ಗ ಕೊಡ್ತಕ್ಕಂಥ ಸಂಬಳ ಕೊಡಬೇಕನ್ನೋ ಒಂದು ಬೇಡಿಕೆ ಕೂಡ ಬಹಳ ಪ್ರಮುಖತನ ಆಗಿದೆ. ಇವತ್ತು ವೇತನ ಹೆಚ್ಚಿಸುವುದು ಮತ್ತು ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ಗೌರವಿಸಿ ಸಮಾನ ಕೆಲಸ ಸಮಾನ ವೇತನ ನೀಡಬೇಕಂತ ಬಹಳ ಒಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ವಿಷಯ ಕೂಡ ತಾವು ಮಂಡನೆ ಮಾಡಿದಿರಿ. ಅದರ ಜೊತೆಗೆ ಅತಿಥಿ ಶಿಕ್ಷಕರಿಗೆ ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ್ ಹೀಗೆ ಹತ್ತು ಹಲವಾರು ರಾಜ್ಯಗಳಲ್ಲಿ ಮಾಡಿರ್ತಕ್ಕಂಥ ಏನು ನಿರ್ಣಯಗಳನ್ನು ನಮ್ಮ ಸರ್ಕಾರ ಕೂಡ ಮಾಡಬೇಕನ್ನೋ ಒಂದು ಉದ್ದೇಶ ಕೂಡ ತಾವು ಬೇಡಿಕೆ ಕೂಡ ಇಟ್ಟಿದ್ದೀರಿ. ಬಹಳ ಸಂತೋಷ. ಇದರ ಜೊತೆಗೆ ಪ್ರತಿ ವರ್ಷ ಸೇವೆ ಸಲ್ಲಿಸಿದ ಶಾಲಾ ಶಾಲೆಗಳಿಗೆ ಪ್ರತಿ ವರ್ಷ ಸೇವಾ ಪ್ರಮಾಣ ಪತ್ರ ಕೊಡಬೇಕು. ಕೊಡಬೇಕು. ಎಲ್ಲಿ ಸೇವೆ ಪಡೆದಿರ್ತೀವಿ ಅಲ್ಲಿ ಸೇವೆ ಪ್ರಮಾಣ ಪತ್ರ ಕೊಡ್ತಕ್ಕಂಥದ್ದು ಆಗಬೇಕು, ಇದು ಕಡ್ಡಾಯ ಆಗ್ತಕ್ಕಂಥದ್ದು ಆಗ್ಬೇಕು ಅನ್ನೋ ಒಂದು ದೃಷ್ಟಿಕೋನ ತಾವು ಇಟ್ಕೊಂಡು ತಮ್ಮ ಬೇಡಿಕೆ ಇಟ್ಟಿದ್ದೀರಿ.
ಹಾಗಿದ್ರೆ ನೇಮಕಾತಿ ವಿಚಾರಕ್ಕೆ ಅಂತ ಬಂದಾಗ ನಮ್ಮ ಟೋಟಲ್ ಅಲ್ಲಿ ಇಡೀ ಸ್ಟೇಟ್ ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನಂತಂದ್ರೆ ಎಪ್ಪತ್ತೆಂಟು ಸಾವಿರ ಶಿಕ್ಷಕರು ಬೇಕಾಗಿದ್ರು ಪ್ರೆಸೆಂಟ್ ಆಗಿ. ನಾವು ಕೆಲಸ ಮಾಡ್ತಕ್ಕಂಥದ್ದು ನಲವತ್ತೈದು ಸಾವಿರ ಜನ. ಹಾಗಿದ್ರೆ ಪ್ರತಿಯೊಬ್ಬರು ಕೂಡ ಸಿ ಇ ಟಿ ಪಾಸ್ ಆಗಿ ನಂತರ ಟಿ ಇ ಟಿ ಪಾಸ್ ಆಗ್ಬಿಟ್ಟು ಪಾಸ್ ಆಗಿ ಈ ಒಂದು ವೃತ್ತಿ ಬರ್ಬೇಕಂದ್ರೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ಬೇಕು ಅನ್ನೋದು ಗೊತ್ತಾ? ಪ್ರತಿ ವರ್ಷ ಟಿ ಇ ಟಿ ಕರೀತಾರೆ ಸರ್ಕಾರದವರು. ಪ್ರತಿ ವರ್ಷ ನಿಮ್ಮಿಂದ ಐನೂರು ಸಾವಿರ ರೂಪಾಯಿ ತಗೋತಾರೆ. ಅಲ್ಲಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಾಲ್ಕು ಲಕ್ಷ ಐದು ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತೀವಿ, ಐವತ್ತರಿಂದ ಅರವತ್ತು ಸಾವಿರ ನಾವು ಪಾಸ್ ಆಗಿ ಕೂತಿರ್ತೀವಿ. ಆದ್ರೆ ಅಲ್ಲಿ ಒನ್ ಟು ಫಿಫ್ತ್ ನೇಮಕಾತಿ ಆಗಲ್ಲ. ಸಿಕ್ಸ್ ಟು ಏಟ್ ಸಿಕ್ಸ್ ಟು eight ನೇಮಕಾತಿ ಆಯ್ತಪ್ಪ ಅಂತಂದ್ರೆ ಅದನ್ನ ಪ್ರೊಸೆಸ್ ಮುಗಿಸಕ್ಕೆ ಮೂರಿಂದ ನಾಲ್ಕು ವರ್ಷ ಬೇಕು. ಯಾಕೆ ಆ ಪ್ರೊಸೆಸ್ ನಡೆಸಬೇಕು ಅಂತಂದ್ರೆ ನಿಮ್ಮ ಏಜ್ ಕಡಿಮೆ ಆಗುತ್ತಾ? ನನಗೆ ಮೂವತ್ತು ವರ್ಷ ಅಂತಂದ್ರೆ ಪ್ರೊಸೆಸ್ ಮಾಡಕ್ಕೆ ನಾಲ್ಕು ವರ್ಷ ಅಂತಂದ್ರೆ ಮುಂದೆ ನೀನು ಅಪ್ಲಿಕೇಶನ್ ಹಾಕಬೇಕು ಅಂದ್ರೆ ನಲವತ್ತು ವರ್ಷದ ಮೇಲೆ ತಗೊಳ್ಳೋದೇ ಇಲ್ಲ, ನೀನು ಅಲ್ಲೇ ಇರು ಅಂತ ಹೇಳಿದ್ರೆ. ಹಾಗಿದ್ರೆ ನೀವು ಪರೀಕ್ಷೆ ಬರೆದು ಪಾಸ್ ಆಗಿ ಟೀಚರ್ ಆಕಾಂಕ್ಷೆಯಾಗಿ ಇಟ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಹಾಗೆ ಆಗ್ತೀವಿ ಅಂತಂದ್ರೆ ಯಾವ ರೀತಿ ನೀವು ಹೋಗ್ಬಿಟ್ಕತ್ತೀರಾ? ಸರಿ, ಅದು ಹೋಗ್ಲಿ. ಕರೆಕ್ಟ್ ಆಗಿ ನಾವು ಕೆಲಸ ಮಾಡ್ತೀವಿ. ಪ್ರತಿ ತಿಂಗಳು ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಸ್ಯಾಲ್ರಿ ಅಕೌಂಟಿಗೆ ನಿಮಗೆ ಜಮಾ ಆಗತ್ತಾ? ಇಲ್ಲ. ಅದನ್ನ ಯಾವ ರೂಪದಲ್ಲಿ ಕೊಡ್ತಾರೆ? ಮೂರ್ ತಿಂಗಳಿಗೋ ಆರು ತಿಂಗಳಿಗೋ ಅದನ್ನ ಸ್ಯಾಂಕ್ಷನ್ ಮಾಡ್ಬಿಟ್ಟು ಅದನ್ನ ಹೇಗೆ ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದು ನಮಗೆ ಕೊಡಲ್ಲ. ನಮಗೆ ಕೊಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ತಾಲೂಕ್ ಪಂಚಾಯತಿಂದ ಅಕೌಂಟಿಗೆ ಬರುತ್ತೆ. ಹಾಗಿದ್ರೆ ಅಲ್ಲಿ ಕೋಟ್ಯಾನುಗಟ್ಟಲೆ ಸಂಗ್ರಹಣೆ ಆಗಿರ್ತಕ್ಕಂಥ ಟಿ ಇ ಅಮೌಂಟ್ ಎಲ್ಲಿ ಹೋಯ್ತು? ಗೆಸ್ಟ್ ಟೀಚರ್ ಅಂತ ಹೇಳಿ ನೂರು ಕೋಟಿ ನಾವು ಸಾವಿರ ಕೋಟಿ ನಾವು ಆಗಿರ್ತಕ್ಕಂಥದ್ದನ್ನು ಕೊಡ್ಬೋದಾಗಿತ್ತಲ್ಲ, ನಿಮ್ಮೆಲ್ಲರ ಹಸುವನ್ನು ನೀಗಿಸ್ಬೇಕಾಗಿತ್ತು, ಪ್ರತಿ ತಿಂಗಳ ಖರ್ಚಿಗೋಸ್ಕರ ಆಗತ್ತೆ ಅಂತ ಹೇಳಿ ಪ್ರತಿನಿತ್ಯ ನಿಮ್ಮ ಅಕೌಂಟಿಗೆಲ್ಲ ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕ್ಲಿಲ್ಲ? ನೋಡಿ, ನಮ್ಗೆ ಶಿಕ್ಷಣ ಹಕ್ಕು ಕಾಯ್ದೆ ಇನ್ನೊಂದು ಮತ್ತೊಂದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಮಗೂ ಗೊತ್ತಿರ್ಬೇಕು. ಯಾಕಂದ್ರೆ ನೀವು ಲಕ್ಷಾಂತರ ರೂಪಾಯಿ ಕೊಟ್ಟೆ ನೀವು ಡಿ ಎಡ್ ಬಿ ಎಡ್ ಮಾಡಿ ಬಂದಿರೋದು. ಅಪ್ಪ ಅಮ್ಮನಿಂದ ಏನಪ್ಪಾ ಅಂತಂದ್ರೆ ಅದನ್ನ ಎಷ್ಟು ಸ್ಟ್ರಗಲ್ ಮಾಡ್ಕೊಂಡು ಎಲ್ಲಿ ಸಾಲ ಸೂಲ ಮಾಡಿರ್ತಾರೋ ಇನ್ನೊಂದು ಮತ್ತೊಂದು ಅಂತ ಗೊತ್ತಿಲ್ಲ. ಆದ್ರೂ ನಾವೇನ್ ಮಾಡ್ತೀವಿ ಅಂದ್ರೆ ಒಂದ್ ವರ್ಷ ಕಾಲ ಎರಡು ವರ್ಷ ಕಾಲ ಏನಪ್ಪಾ ಅಂದ್ರೆ ಈ ಬಿ ಎಡ್ ಡಿ ಎಡ್ ಅಂತಕ್ಕಂಥದ್ದನ್ನ ಕೋರ್ಸ್ ಅನ್ನು ಮುಗಿಸಿ ನಾನೊಬ್ಬ ಟೀಚರ್ ಆಗ್ಬೇಕು, ಮಕ್ಕಳಿಗೋಸ್ಕರ ಏನಪ್ಪಾ ಅಂದ್ರೆ ಅವರ ಒಂದು ಪರಿಶ್ರಮವನ್ನು ಪಡ್ತಕ್ಕಂಥ ಆ ಮಕ್ಕಳನ್ನ ಒಬ್ಬ ಪ್ರಬುದ್ಧವನ್ನಾಗಿ ಮಾಡ್ಬೇಕಂತ ಹೇಳಿ ಆ ಒಂದು ಓಪನ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ನಾವುಗಳು ನಮಗೆ ಸರಿಯಾದ ರೀತಿಯಲ್ಲಿ ಸ್ಥಾನಮಾನ ಸಿಕ್ಕಿಲ್ಲ ಅಂತಂದಾಗ ಆಗ್ತಕ್ಕಂಥ ನೋವುಗಳು ಎಷ್ಟು ಹೇಳ್ತೀವಿ. ಸುಮ್ಮನೆ ಬಂದು ನಾವು ಡಿ ಎಡ್ ಮಾಡ್ಕೊಂಡಿದೀವಿ, ಬಿ ಎಡ್ ಮಾಡ್ಕೊಂಡಿದೀವಿ, ಹಲವಾರು ರೀತಿಯಲ್ಲಿ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಕೋರ್ಸ್ಗಳನ್ನ ಮಾಡ್ಕೊಂಡು ಇಲ್ಲಿ ನಾವು ಕೂತಿರೋದು. ಸುಮ್ಮನೆ ಖಾಲಿ ಅಂತ ಯಾರು ಕೂತಿಲ್ಲ. ನಾವ್ ಹೇಳ್ತಿರ್ತೀವಿ ಸಂಘಟಕರಾಗಿ ನಮ್ಮೆಲ್ಲ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡೋಣ, ಅದರಿಂದ ನಮಗೆ ಏನ್ ಸಿಗುತ್ತೆ, ಯಾವ್ದ್ರಿಂದ ನಮಗೆ ಲಾಭ ಆಗುತ್ತೆ ಅಂತ ಹೇಳಿ ನಾವು ಹಲವಾರು ಬಾರಿ ಸಾಕಷ್ಟು ಒಂದು ಟೈಮಲ್ಲೂ ಕೂಡ ನಿಮಗೆ ಹೇಳಿದ್ದೀವಿ. ಒಗ್ಗಟ್ಟಾಗಿ ಅಂತ ಹೇಳಿ ನಿಮಗೆ ಗೊತ್ತಿದೆ. ನನಗೊಂದು ಹೆಮ್ಮೆ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾವೆಲ್ಲ ಮೀಟಿಂಗ್ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಗಿಡದ ನೆರಳಿನಲ್ಲಿ, ಯಾವ್ದೋ ಒಂದು ಪಾರ್ಕ್ ಅಲ್ಲಿ, ಇನ್ನೊಂದು ಮತ್ತೊಂದು ಅಂತ ಹೇಳಿ ನಾವು ಮೀಟಿಂಗ್ ಮಾಡ್ಕೊಂಡು ಯಾವ್ದೋ ಒಂದು ಸಮ್ಮೇಳನ ಅಂತ ಹೇಳಿ ಮಾಡ್ಕೊಂಡು ಹೋಗ್ತಿದ್ವಿ. ಆದ್ರೆ ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಅಲ್ಲಿ ಕೂಡ್ತಕ್ಕಂಥವ್ರನ್ನ ಬಿಸಿಲಲ್ಲಿ ಕುಂತು ಮಾತಾಡ್ತಕ್ಕಂಥ ನಾವುಗಳೇನಪ್ಪ ಅಂದ್ರೆ ಇಂಥ ಒಂದು ದೊಡ್ಡ ಸಭಾಂಗಣದಲ್ಲಿ ನಮ್ಮ ಜಿಲ್ಲಾ ಸಂಘಟಕರು ಆಯೋಜನೆ ಮಾಡಿದ್ರೆ ಅವರಿಗೆ ಮೊದಲಾಗಿ ನಾನು ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ನನಗೆ ತುಂಬಾ ಖುಷಿ ಇದೆ ಈ ವಿಚಾರದಲ್ಲಿ.
ನೋಡಿ, ಯಾರು ಏನಪ್ಪಾ ಅಂತಂದ್ರೆ ಸುಲಭವಾಗಿ ನಮ್ಮ ಒಂದು ಸಮಸ್ಯೆಗಳನ್ನ, ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸಿ ಅಂತಂದ್ರೆ ಒಬ್ಬರು ಇಬ್ರು ಕೇಳಿ ನಾವು ಯಾವುದೇ ಒಂದು ಅಧಿಕಾರಿ ವರ್ಗದವರನ್ನಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನಾಗಿ ಕೇಳಿದ್ರೆ ಯಾರು ಕೂಡ ಈಡೇರಿಸಕ್ಕೆ ಸಾಧ್ಯ ಆಗಲ್ಲ. ನಾವು ಹೇಳ್ತೀವಿ, ನಮ್ಮ ಯಾದಗಿರಿಯಲ್ಲಿ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಮುನ್ನೂರು ಜನ ಟೀಚರ್ಸ್ ಕೆಲಸ ಮಾಡ್ತಿದ್ವಿ. ಇವತ್ತು ಸೇರಿರ್ತಕ್ಕಂಥವ್ರು ಎಷ್ಟು? ನಾಲ್ಕು ಜನ ಸೇರಿರ್ಬೋದು. ಓನ್ಲಿ ಸೆವೆಂಟೀನ್ ಪರ್ಸೆಂಟ್, ಹದಿನೇಳು ಪರ್ಸೆಂಟ್ ಅಷ್ಟೇ ನಾವು ಇವತ್ತು ನಾವು ಮೀಟಿಂಗ್ ಜಾಯ್ನ್ ಆಗಿದ್ದೀವಿ, ಈ ಸಮ್ಮೇಳನಕ್ಕೆ ಹಾಜರಿರೋದು. ಹಾಗಿದ್ರೆ ಉಳಿದಿರ್ತಕ್ಕಂಥವರೆಲ್ಲ ಎಲ್ಲಿ ಹೋದ್ರು? ಯಾಕೆ ಈ ಒಂದು ಅಸಂಘಟಿತರಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಎಲ್ರಿಗೂ ಆಗ್ತಕ್ಕಂಥ ನೋವನ್ನ, ಸಮಸ್ಯೆಗಳನ್ನ ಇಲ್ಲಿ ಮೊದಲಾಗಿ ಏನಪ್ಪಾ ಅಂದ್ರೆ ನಾವು ಅರ್ಥಬೇಕು ಅನ್ನೋದು ನನ್ನ ಒಂದು ಮತ್ತೆ ಆಶಯ. ಸ್ನೇಹಿತರೆ, ನಿಮಗೆ ಗೊತ್ತಿರಬೇಕು, ಉಪನ್ಯಾಸಕರಿಗೆ ಏನೇನ್ ಕೊಟ್ಟರು? ನಮ್ಮ ಹನ್ನೊಂದು ಬೇಡಿಕೆಗಳನ್ನ ನಾವು.